ಸರ್ಕಾರ ಅದನ್ನ ಆ, ಪ್ರಚಾರ ಪಡಿಸುವಲ್ಲಿ, ಜೊತೆಗೆ ಅದನ್ನ ಜನರಲ್ಲಿ ತಿಳುವಳಿಕೆ ಮಾಡುವಲ್ಲಿ ಹೊರಗಡೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಗೃಹಲಕ್ಷ್ಮಿ ಅಂತಂದ್ರೆ ಅದು ಫ್ಲಾಪ್ ಇದು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದೆ. ಅದನ್ನ ಪ್ರಚಾರ ಪಡಿಸ್ಲಿಕ್ಕೆ ಮತ್ತು ಬಹಳಷ್ಟು ಜನಕ್ಕೆ ಅದು ಅನುಕೂಲ ಆಗ್ತಾ ಇದೆ. ಅದನ್ನ ಜನರಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ನಿಮ್ಮ ಇಲಾಖೆಯಿಂದ ಏನ್ ಮಾಡ್ತಾ ಇದ್ದೀರಿ ಅಂತ?
ನೋಡಿ, ನಮ್ಮ ಇಲಾಖೆಯಿಂದ ಪ್ರತಿ ತಿಂಗಳು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಎರಡ್ ಸಾವಿರ ಹಾಕೋದನ್ನ ಮಾಡ್ತಾ ಇದ್ದೀವಿ. ಇನ್ನು ಪ್ರಚಾರ ಖಂಡಿತವಾಗ್ಲು ನೀವು ಹೇಳಿದ ಹಾಗೆ ನಮ್ಮ ಕೆಲಸವನ್ನ, ನಮ್ಮ ವಿಚಾರವನ್ನ ಪ್ರಚಾರ ಮಾಡ್ಬೇಕಾಗತ್ತೆ. ಪ್ರಚಾರದಲ್ಲಿ ಸ್ವಲ್ಪ ನಾವು ಹಿಂದೆ ಬಿದ್ರೂ ಕೂಡ ಪ್ರತಿ ತಿಂಗಳು ಒಂದನೇ ತಾರೀಕು ಗೃಹಲಕ್ಷ್ಮಿ ಅವರ ಮನಸ್ಸನ್ನ ಮುಟ್ತಾ ಇದೆ. ದುಡ್ಡು ಹಾಕಿದ ತಕ್ಷಣ ನಮಗೆ ಫೋನ್ ಮಾಡ್ತಾರೆ, ಒಂದ್ ಮೆಸೇಜ್ ಹೋದ ತಕ್ಷಣ ನಮಗೆ ಧನ್ಯವಾದ ಹೇಳ್ತಾರೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಧನ್ಯವಾದ ಹೇಳ್ತಾರೆ. ಅಡ್ವರ್ಟೈಸ್ಮೆಂಟ್ ಕೂಡ ಆಗಬೇಕು ಅನ್ನೋದು ನಮ್ಮ ಆಸೆನೂ ಇದೆ. ಆದ್ರೆ ಇಲಾಖೆ ವತಿಯಿಂದ ನಾವು ಅನೇಕ ಆ ರೀತಿ ಯೋಜನೆಗಳನ್ನ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷದವರು ಮಾತನಾಡ್ತಾ ಇದ್ದಾರೆ ಈ ಒಂದು ಆ ಯೋಜನೆ ಬಗ್ಗೆ ಫೇಲು ಅದು ಇದು ಅಂತ ಹೇಳಿ. ಆದ್ರೆ ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ್ ಅಂತ ನಮ್ಮನ್ನ ಕಾಪಿ ಮಾಡಿ ಹೊಡೆದನೆ ಆ ಎಲೆಕ್ಷನ್ ಗೆದ್ದಿದ್ದಾರೆ. ಬೇರೆ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಈ ಒಂದು ಗೃಹಲಕ್ಷ್ಮಿಯನ್ನ ಕರ್ನಾಟಕ ಮಾಡೆಲ್ ಇಟ್ಕೊಂಡನೆ ಕಾಪಿ ಮಾಡ್ಕೊಂಡು ಬೇರೆ ರಾಜ್ಯಗಳಲ್ಲಿ ಕೂಡ ಬಿಜೆಪಿ ಮಾಡ್ತಾ ಇದೆ. ಈ ಯೋಜನೆಯ ಯಾರ್ಯಾರು ಇಲ್ಲಿಯವರೆಗೆ ಮಾಧ್ಯಮದಲ್ಲಿ ಬಂದು ತಮ್ಮ ಅನಿಸಿಕೆಯನ್ನ ಹಂಚ್ಕೊಂಡಿದ್ದಾರೆ, ಯಾರ್ಯಾರಿಗೆ ಯಾವ ರೀತಿ ಸಹಾಯ ಸಹಕಾರ ಈ ಯೋಜನೆಯಿಂದ ಆಗಿದೆ, ಆ ಎಲ್ಲರನ್ನೂ ಕೂಡ ನಾಳೆ ನಾನು ಬೆಳಗಾವಿಯ ಸುವರ್ಣಸೌಧ ನೋಡ್ಲಿಕ್ಕೆ ನಾಳೆ ಕರೆದಿದ್ದೀನಿ. ಸುಮಾರು ಒಂದು ನೂರು ಜನ ಗೃಹಲಕ್ಷ್ಮಿಯರು ಯಾರ್ಯಾರನ್ನ ನೀವು ಮಾಧ್ಯಮದಲ್ಲಿ ತೋರಿಸಿದ್ದೀರಾ, ಅವರು ಬೋರ್ವೆಲ್ ಕೊರೆಸಿದವರಾಗಿರ್ಬೋದು, ಮಂಗಳಮುಖಿ ಅವರಿಗೆ ಫಸ್ಟ್ ಟೈಮ್ ಕೊಟ್ಟಿರೋದಾಗಿರ್ಬೋದು, ಸ್ಟೇಷನರಿ ಶಾಪ್ ಇಟ್ಕೊಟ್ಟವ್ರಿಗಾಗಿರ್ಬೋದು, ಹೋಳಿಗೆ ಊಟ ಹಾಕಿಸಿದವ್ರಿಗೆ ನೂರು ಜನರ ಗೃಹಲಕ್ಷ್ಮಿಯನ್ನ ನಾಳೆ ಸುವರ್ಣಸೌಧ ಅಂದ್ರೆ ಈ ಒಂದು ಭಾಗದ ಶಕ್ತಿಪೀಠ ಅಂತ ನಾವ್ ಹೇಳ್ತೀವಿ. ಸೊ ಅವ್ರನ್ನ ಎಲ್ಲರನ್ನು ಇನ್ವೈಟ್ ಮಾಡಿದ್ದೀನಿ.
ಅವ್ರ ಜೊತೆ ಏನಾದ್ರೂ ಸಂವಾದ ಈ ರೀತಿ ಏನಾದ್ರೂ ನಡೀ
ಖಂಡಿತವಾಗ್ಲೂ ನಾನು ನಾಳೆ ಅವರ ಜೊತೆ ಕಂಪ್ಲೀಟ್ ಆಗಿ ಒಂದು ದಿನ ಅವ್ರ ಜೊತೆ ಕಳಿತೀನಿ.
ಮೇಡಮ್, ಈಗ ಒಂದು ವಿಚಾರ, ಸ್ವಾಮೀಜಿ ಅವರು ಪ್ರತಿಭಟನೆ ಕೊಟ್ಟಿದ್ದಾರೆ. ಇನ್ನೊಂದ್ ಕಡೆ ಏನಂತಂದ್ರೆ ಸದನದಲ್ಲೂ ಸಹ ಈ ವಿಚಾರ ಚರ್ಚೆ ಆಗ್ತಾ ಇದೆ. ತಾವು ಒಬ್ಬ ಪಂಚಮಸಾಲಿ ಲೀಡರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿಚಾರ ಜೊತೆಗೆ ಸ್ವಾಮೀಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು?
ನಾನು ಒಂದೇ ಮಾತನ್ನ ಹೇಳ್ತೀನಿ, ಕಾನೂನನ್ನ ಯಾರು ಕೈಯಲ್ಲಿ ತಗೊಳ್ಬಾರ್ದು. ಕಾನೂನು ವ್ಯವಸ್ಥೆಗೆ ನಾವೆಲ್ಲರೂ ಮೊದಲು ಗೌರವವನ್ನ ಕೊಡ್ಬೇಕು. ನಾನು ಸಮಾಜದ ಮಗಳು ಅಂತ ಹೇಳ್ತೀನಿ, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇವತ್ತು ನಾನು ಸರ್ಕಾರದಲ್ಲಿ ಮಂತ್ರಿಯಾಗಿದ್ದೀನಿ, ಜವಾಬ್ದಾರಿಯ ಸ್ಥಾನದಲ್ಲಿದ್ದೀನಿ. ಸಮಾಜಕ್ಕೂ ಒಳ್ಳೇದನ್ನು ಬಯಸ್ತೀನಿ, ಸರ್ಕಾರಕ್ಕೂ ಒಳ್ಳೇದು ಬಯಸ್ತೀನಿ. ಅದು ನನ್ನ ಜವಾಬ್ದಾರಿ ಕೂಡ. ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟಗಳಿರ್ಬೇಕು ಹೊರತಾಗಿ ಇದು ಬೇರೆ ಪಕ್ಷ ಅಥವಾ ಪ್ರಚೋದಿತ ಜನರ ಒಂದು ಹೋರಾಟ ಆಗ್ಬಾರ್ದು ಅನ್ನೋದು ನನ್ನ ಆಸೆ.
ಈಗ ಮಾನ್ಪಡಿ ಮಾನ್ ಮಾನ್ ಮಾನಿಪಡಿ ವರದಿ ಏನಿದೆ ಅನ್ವರ್ ಮಾನ್ಪಡಿ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಬಹಳಷ್ಟು
ಹ್ಮ್ ಅದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಒಂದು ಏನು ಡಿಸಿಷನ್ ಇದೆ, ನಮ್ಮ ಸ್ಟ್ಯಾಂಡ್ ಏನಿದೆ ಅದನ್ನ ಈಗಾಗಲೇ ಸದನದಲ್ಲೂ ವ್ಯಕ್ತಪಡಿಸಿದ್ದಾರೆ, ಟ್ವಿಟರ್ ಮುಖಾಂತರನೂ ತಿಳಿಸಿದ್ದಾರೆ, ಮಾಧ್ಯಮದ ಎಲ್ಲ ಸಹೋದರರಿಗೂ ತಿಳಿಸಿದ್ದಾರೆ. ಇವತ್ತಿನ ಈ ಒಂದು ಬಾಲಭವನದ ಭೂಮಿ ಪೂಜೆ ಮಾಡಿ ಬಹಳ ಸಂತೋಷದಲ್ಲಿದ್ದೀನಿ. ನಾನು ನಿಮ್ಮಲ್ಲೆಲ್ಲರಲ್ಲೂ ವಿನಂತಿ ಮಾಡ್ತೀನಿ, ಪಂಚಮಸಾಲಿ ಆಗ್ಲಿ, ವಕ್ಫ್ ಆಗ್ಲಿ, ಅದನ್ನ ಇನ್ನೊಂದು ಟೈಮ್ದಲ್ಲಿ ಖಂಡಿತ ಮಾಡ್ತೀನಿ. ಇವತ್ತು ನೀವು ನನಗೆ ಸಹಾಯ ಮಾಡಿ, ಯಾಕಂದ್ರೆ ಬೆಳಗಾವಿ ಸಿಟಿ ನನ್ನ ಕನಸಿದು, ಈ ಬಾಲ್ ಭವನ್ ಬಗ್ಗೆ ನನ್ನ ಪ್ರಚಾರ.
ಕೊನೆಯದಾಗಿ
ಬೆಳಗಾವಿ ಕರ್ನಾಟಕ ರಾಜ್ಯದ ಎರಡನೇ ರಾಜಧಾನಿ ಅಂತ ಹೇಳಿ ನಾವೆಲ್ಲರೂ ಕರಿತೀವಿ. ಸುವರ್ಣ ಸೌಧ ಇದೆ, ಎಲ್ಲ ಫೆಸಿಲಿಟಿ ಇದೆ. ಬೆಳಗಾವಿ ತುಂಬಾ ಬೆಳೀತಾ ಇದೆ ವೇಗವಾಗಿ. ಇವತ್ತು ಬೆಳಗಾವಿ ಜಿಲ್ಲೆ ಆಗ್ಲಿ, ಬೆಳಗಾವಿ ಸಿಟಿ ಆಗ್ಲಿ ಬೆಳೀತಾ ಇದೆ. ಬೆಂಗಳೂರನ್ನ ಬಿಟ್ರೆ ಮಕ್ಕಳಿಗೆ ಬಾಲಭವನದಿಂದ, ಬಾಲಭವನಗಳು ಬಹಳ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದಾವೆ. ಆದ್ರೆ ಮಕ್ಕಳಿಗೆ ಸ್ಪೆಸಿಫಿಕ್ ಆಗಿ ಆಟ ಆಡ್ಲಿಕ್ಕೆ ಎಲ್ಲಾದ್ರೂ ಸಂಡೇ ಅಥವಾ ಸ್ಯಾಟರ್ಡೆ ಪಾಲಕರ ಜೊತೆ ಹೋಗ್ಬೇಕು ಅಂತಂದ್ರೆ ಬೆಳಗಾವಿನಲ್ಲಿ ಬಾಲಭವನ ಇರ್ಲಿಲ್ಲ. ಅದಕ್ಕೆ ನಮ್ಮ ಇಲಾಖೆಯಿಂದ ಇಪ್ಪತ್ತು ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟ್ ಅನ್ನ ನಿರ್ಮಾಣ ಮಾಡಿ ಇಲ್ಲಿ ಒಂದು, ಇದು ಬಹಳಷ್ಟು ತಮ್ಗೆಲ್ಲ ಗೊತ್ತು, ಬೆಳಗಾವಿಯ ಮಧ್ಯಭಾಗದಲ್ಲಿ ಏನು ಡಿ ಸಿ ಬಂಗ್ಲೆ ಹಿಂದೆ ಆಗಿರ್ಬೋದು, ನಮ್ಮ ಗಾಲ್ಫ್ ಕ್ಲಬ್ ಪಕ್ಕದಲ್ಲಿನೇ ಸುಮಾರು ಮೂರು ಎಕರೆ ವಿಶಾಲವಾದ ಜಾಗವನ್ನ ಗುರುತಿಸಿ ಈ ಒಂದು ಜಾಗದಲ್ಲಿ ವಿಶೇಷವಾಗಿ ರೈಲು, ಮಕ್ಕಳಿಗಾಗಿ ರೈಲು, ಫ್ಯಾಂಟಸಿ ಪಾರ್ಕು, ಮತ್ತೆ ಆಟದೊಂದಿಗೆ ಪಾಠನು ಕಲಿಯೋ ಹಾಗೆ ಎರಡು, ಒಂದು ಓಪನ್ ಥಿಯೇಟರು, ಒಂದು ಇಂಡೋರ್ ಥಿಯೇಟರ್ನ ಮಾಡಿ ಮಕ್ಕಳಿಗೆ, ಪಾಲಕರಿಗೆ ಕೂರ್ಲಿಕ್ಕೆ ಒಳ್ಳೆ ಗಾರ್ಡನ್ಗಳನ್ನ ಮತ್ತು ಮಕ್ಕಳ ಕಲಿಕೆಗೆ ಅನುಕೂಲ ಆಗುವಂತ ಪಾರ್ಕ್ಗಳನ್ನ, ಅದು ಸೈನ್ಸ್ ಪಾರ್ಕ್ ಆಗಿರಬಹುದು, ಬೇರೆ ಬೇರೆ ರೀತಿಯಾದಂಥ ಪಾರ್ಕ್ಗಳನ್ನ ವಿನೂತನವಾಗಿ ಈ ಒಂದು ಬಾಲಭವನದಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತು ಕೋಟಿ ಹಣವನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದೀನಿ. ಇನ್ನೂ ಏನು ಬೇಕಾದ್ರೂ ಕೂಡ, ಇನ್ನು ಏನ್ ಅವಶ್ಯಕತೆ ಇದೆ ಅಂತ ಅನ್ನೋದನ್ನ ಸ್ಥಳೀಯ ಶಾಸಕರಾದಂಥ ರಾಜು ಸೇಠ್ ಅವರ ಜೊತೆ ಮಾತಾಡ್ಕೊಂಡು ಮಕ್ಕಳಿಗೆ ಇನ್ನೂ ಏನು ನಾನು ಕೊಡಬಹುದು ಈ ಒಂದು ಬಾಲಭವನದಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಾಯ್ಡು ಅವರ ಜೊತೆ ಮಾತಾಡ್ಕೊಂಡು ಖಂಡಿತವಾಗ್ಲೂ ಮಾಡ್ತೀನಿ.
ಈಗ ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದು ಬಹಳಷ್ಟು ಏನಂತಂದ್ರೆ ಅಪಪ್ರಚಾರ.
ನಾನು ಇವತ್ತು ನೀವು ಇನ್ನೊಮ್ಮೆ ಮಾತಾಡಿ, ನಾನು ನೂರಕ್ಕೆ ನೂರು ನಿಮ್ಗೆ, ನಾನು ಅದ್ರಲ್ಲಿ ಯಾವತ್ತೂ ಹಿಂಸರ್ದು.
Okay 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 thank you okay thank you.
Madam, ಇವತ್ತು ಸುರ್ಜೇವಾಲ ಅವ್ರು ಬರ್ತಾ ಇದ್ರೆ ಕ್ಯಾನ್ಸಲ್ ಆಗಿದೆ.
ಹಾ, ಬರ್ತಾ ಇದ್ದಾರೆ. ಇಲ್ಲ ಇಲ್ಲ ಬರ್ತಾ ಇದ್ದಾರೆ.